ಇಲ್ಲೊಬ್ಬ ವ್ಯಕ್ತಿ ತನ್ನ ಪ್ರಾಮಾಣಿಕತೆಯನ್ನ ಮೆರೆದಿದ್ದಾನೆ. ಅಂದ್ರೆ ತನಗೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನ ಮತ್ತು ಬೆಳ್ಳಿ ಸಿಕ್ಕಿದ್ದು ಆತ ಹಿಂತಿರುಗಿಸಿದ್ದಾನೆ. ಈ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾನೆ. ಎಸ್, ಲಕ್ಷಾಂತರ ಮೌಲ್ಯದ ಚಿನ್ನ ಬೆಳ್ಳಿಯನ್ನ ಹಿಂದಿರುಗಿಸಿದ ವ್ಯಕ್ತಿ, ಬ್ಯಾಗ್ ವಾಪಸ್ ನೀಡಿ ಮಾನವೀಯತೆ ಮೆರೆದ ರಾಘವೇಂದ್ರ. ಇನ್ನು Vijayanagara ಜಿಲ್ಲಾ ಪೊಲೀಸರು ರಾಘವೇಂದ್ರಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಹೂವಿನ ಹಡಗಲಿಯ ಮುದುಕಪ್ಪ ಶೇಗಡಿಯವರ ಬ್ಯಾಗ್ ಇದಾಗಿತ್ತು ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಇವರ ಬ್ಯಾಗ್ ರಾಘವೇಂದ್ರ ಎಂಬುವವರಿಗೆ ಸಿಕ್ಕಿದೆ. ಆ ಬ್ಯಾಗ್ನಲ್ಲಿ ಬಂಗಾರ, ಬೆಳ್ಳಿ ಸೇರಿದಂತೆ ನಾನಾ ವಸ್ತುಗಳಿತ್ತು. ಇನ್ನು ಬ್ಯಾಗನ್ನ ನೋಡಿದಂತಹ ರಾಘವೇಂದ್ರ ಎಂಬುವವರು ಆ ಬ್ಯಾಗನ್ನ ಪೊಲೀಸ್ ಠಾಣೆಗೆ ತಂದು ಹಿಂತಿರುಗಿಸಿ ಪ್ರಾಮಾಣಿಕತೆಯನ್ನ ಮೆರೆದಿದ್ದಾರೆ. ಹೊಸಪೇಟೆ ತಾಲೂಕಿನ ಮಲಪನಗುಡಿಯ ರಾಘವೇಂದ್ರ ಎಂಬುವವರಿಗೆ ಈ ಬ್ಯಾಗ್ ಸಿಕ್ಕಿದ್ದು ಅವರು ಪೊಲೀಸರಿಗೆ ಹಿಂತಿರುಗಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಅಭಿನಂದನೆಯನ್ನ ಕೂಡ ಸಲ್ಲಿಸಿದ್ದಾರೆ. ಆ ಒಂದು ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು. ಈ ಬ್ಯಾಗ್ನಲ್ಲಿ ಮೂವತ್ತು ಗ್ರಾಂ ಮೌಲ್ಯದ ಗೋಲ್ಡ್ ಮೂರು ಚೈನ್, ಹಾಗೆ ಐದು ಗ್ರಾಂನ ಒಂದು ಜೊತೆ ಕಿವಿಯೋಲೆ, ಹತ್ತು ಗ್ರಾಂನ ಮೂರು ಬಂಗಾರದ ಉಂಗುರ, ಹಾಗೆ ಎಂಬತ್ತು ಗ್ರಾಂ ಮೌಲ್ಯದ ಬೆಳ್ಳಿ ಕಡಗ, ಹಾಗೆ ದೇವಿಯ ಮೂರ್ತಿ ಇತ್ತಂತೆ. ಸೊ ಅದಷ್ಟನ್ನು ಕೂಡ ಈ ವ್ಯಕ್ತಿ ತಂದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಹೇಗೆ ಸಿಕ್ತು ಈ ಬ್ಯಾಗ್, ಎಲ್ಲಿ ಸಿಕ್ತು, ಏನು ಅನ್ನೋದ್ರ ಕುರಿತು ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಏನೇ ಆಗಲಿ, ಅಷ್ಟೊಂದು ಲಕ್ಷಾಂತರ ಮೌಲ್ಯದ ಚಿನ್ನ ಬೆಳ್ಳಿಯನ್ನ ಯಾರಾದರೂ ನೋಡಿದಾಗ ಸರ್ವೇ ಸಾಮಾನ್ಯವಾಗಿ ಯಾಕೆ ಹಿಂದಿರುಗಿಸ್ಬೇಕು, ಯಾರ್ದೋ ಇದು, ನಾನೇ ತೆಗೆದುಕೊಂಡು ಹೋಗೋಣ ಅನ್ನೋ ಜನರು ಕೂಡ ಇರ್ತಾರೆ. ಅವರ ಮಧ್ಯೆ ರಾಘವೇಂದ್ರ ಎಂಬುವ ಮಾನವೀಯತೆ ಮೆರೆಯುವ ಜನರು ಕೂಡ ಇರ್ತಾರೆ ಅನ್ನೋದಕ್ಕೆ ಈ ಒಂದು ಘಟನೆನೇ ಸಾಕ್ಷಿಯಾಗಿದೆ.
ಅಣ್ಣ ಸ್ವಲ್ಪ
ದೊಡ್ಡ ದೇವರುಗಳು ಕಾಣಲ್ಲ. ಓಕೆ, ಅವು ಅವು ಕೊಡಿ ಸರ್, ಜೊತೆಗೆ ಅವನ್ನೂ ಕೊಡಿ ಸರ್, ಹಂಗೆ ಹ್ಯಾಂಡ್ ಓವರ್ ಮಾಡ್ತೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.